ರಕ್ತದಾನದಲ್ಲಿ ಯುವಶಕ್ತಿ ಪಾತ್ರ ಪ್ರಮುಖವಾದುದು ಡಾಕ್ಟರ್ ಶಿವಕುಮಾರ್ ದಿವಟರ್. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಸರಕಾರ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಕೆಎಚ್ ಛತ್ರದ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಶಿವನಗೌಡ ದಾನರೆಡ್ಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಎಲ್ಲರೂ ಸೇರಿ ಸಸಿಗೆ ನೀರು ಹಾಕಿ ಕಾರ್ಯಕ್ರಮ ಚಾಲನೆ ನೀಡಿದರು. ನಂತರ ಮಾತನಾಡಿದ ತಾಲೂಕು ರೆಡ್ ಕ್ರಾಸ್ ಸಂಸ್ಥೆಯ ಉಪಾಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ದಿವಟರ್, ರಕ್ತದಾನವನ್ನು ಆರೋಗ್ಯವಂತ ಇರುವ ಹದಿನೆಂಟು ವಯಸ್ಸಿನಿಂದ ಅರವತ್ತು ವರ್ಷದ ಒಳಗಿನವರು ಮಾಡಬಹುದು. ದೇಹದ ತೂಕ ನಲವತ್ತೈದು ಕೆಜಿ ಹೆಚ್ಚು ಇರಬೇಕು. ಯಾವುದೇ ರೋಗ ಲಕ್ಷಣಗಳು ಇದ್ದವರು ರಕ್ತದಾನ ಮಾಡಬಾರದು ಮತ್ತು ರಕ್ತದಾನ ಸ್ವಯಂಚಾಲಿತ ರಕ್ತದಾನ ಮಾಡಬೇಕು. ಯಾರು ಒತ್ತಡ ಇಲ್ಲದೆ, ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೆ ದಾನ ಮಾಡಬೇಕು ಎಂದರು. ನಂತರ ದೇವೇಂದ್ರಪ್ಪ ಇಟ್ನಾಳ್ ಮಾತನಾಡಿ, ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಜೂನ್ ಹದಿನಾಲ್ಕರಂದು ವಿಶ್ವ ರಕ್ತದಾನಿಗಳ ದಿನವಾಗಿ ಘೋಷಣೆ ಮಾಡಿದೆ. ಪ್ರತಿಯೊಬ್ಬರೂ ಆರೋಗ್ಯ ಇರು ಯುವಕರ ಯುವತಿಯ ರಕ್ತದಾನ ಮಾಡಬೇಕು, ರಕ್ತದಾನಕ್ಕೆ ಯುವಶಕ್ತಿ ಎಂದರು. ನಂತರ ಕಾಲೇಜಿನ ಪ್ರಾಂಶುಪಾಲರಾದ ಛತ್ರದ ಸರ್ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಸಂತೋಷ ವಿಷಯ. ನಮ್ಮ ಕಾಲೇಜಿನ ಎಂಟು ಯುವತಿಯರು ಮತ್ತು ಇಪ್ಪತ್ತಾರು ಯುವಕರಿಗೆ ರಕ್ತದಾನ ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಕೆಎಚ್ ಛತ್ರದ, ಕಾಲೇಜಿನ ಸಹ ಶಿಕ್ಷಕರು ಗುಂಡಿಹಿದ ವೀರೇಶ ಸರ್, ಕಾಲೇಜಿನ ವಿದ್ಯಾರ್ಥಿಗಳು, ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು ಯುವ ರೆಡ್ ಕ್ರಾಸ್ ಸಂಸ್ಥೆಯವರು ಡಾಕ್ಟರ್ ಶಿವಕುಮಾರ ದಿವಟರ್, ದೇವೇಂದ್ರ ಇಟ್ನಾಳ್, ವೀರೇಶ ಎಸ್ಜಿ, ಶ್ರೀಮತಿ ನಂದ ಇತರರು ಇದ್ದರು. ವರದಿ ಶರಣಪ್ಪ ಆಡಿನ.
ಹೇಳಕ್ ಇಷ್ಟಪಡ್ತೀನಿ. ಬ್ಲಡ್ ದಾನ ಮಾಡೋದು ನಾವು ಜೀವ ಉಳಿಸ್ತೀವಿ. ಅದು ಎಲ್ಲ ದಾನಗಳಲ್ಲಿ ರಕ್ತದಾನ ಅನ್ನೋದು ಮಹಾದಾನ ಆಗೈತಿ. ಹಾಗಾಗಿ ನೀವೆಲ್ಲರೂ ಬ್ಲಡ್ ಕೊಡ್ರಿ, ಬ್ಲಡ್ ಡೊನೇಟ್ ಮಾಡ್ರಿ, ಜೀವ ಉಳಿಸ್ರಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಾನು ಎರಡು ಮಾತನ್ನ ಮುಗಿಸ್ತೀನಿ.
ರೆಡ್ ಕ್ರಾಸ್ ಸಂಸ್ಥೆಯ ತಾಲೂಕು ಅಧ್ಯಕ್ಷರಾದಂಥ ಅನುಪಸ್ಥಿತಿಯಲ್ಲಿರ್ತಕ್ಕಂಥ ಶಿವಗೌಡ ದಾನರೆಡ್ಡಿ ಅವರೇ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ ದಿವಟರ್ ಸರ್ ಅವರೇ ಹಾಗೂ ನಮ್ಮ ಕಾಲೇಜಿನ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂಥ ಕೊರ್ಲಾಡಿ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿದಂಥ ಪ್ರಾಂಶುಪಾಲರಾದಂಥ ಕೆ ಎಚ್ ಚಂದ್ರ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಹಿರಿ ಹೃದಯದ ಕಾಲೇಜ್ ಅಭಿವೃದ್ಧಿ ಸದಸ್ಯರೇ ಹಾಗೂ ಈ ಕಾರ್ಯಕ್ರಮದ ಸಂಯೋಜಕರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು ರಕ್ತದಾನವನ್ನು ಮಾಡಲು ಸ್ವಇಚ್ಛೆಯಿಂದ ಮುಂದೆ ಬಂದಂಥ ನನ್ನ ವಿದ್ಯಾರ್ಥಿ ಎಲ್ಲ ಸಹೋದರ ಸಹೋದರಿಯರೇ, ಸಾಮಾನ್ಯವಾಗಿ ಈಗ.
ಈ ರಕ್ತದಾನ ಶಿಬಿರದ ಈ ರಕ್ತದಾನ ಶಿಬಿರ ಅಂದರೆ ಈ ಕಾರ್ಯಕ್ರಮ ನಡೆಸ್ಕೊಡೋದು ಅಥವಾ ಈ ಈ ಒಂದು ಆ, ಸಂಘಟನೆ ಮಾಡೋದಂದ್ರೆ ಅಷ್ಟು ಸರಳ ವಿಷಯ ಅಲ್ಲ. ಇದು ಒಂದು ಸ್ವಯಂ ಪ್ರೇರಿತವಾಗಿ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಂಡು ಈ ರಕ್ತದಾನದ ಬಗ್ಗೆ ಮಹತ್ವವನ್ನು ತಿಳ್ಕೊಂಡು ಸ್ವಯಂ ಪ್ರೇರಿತವಾಗಿ ಎಲ್ಲರೂ ರಕ್ತದಾನ ಮಾಡಬೇಕು. ಈ ರಕ್ತದಾನ ಅಂದರೆ ಏನಂದರೆ ಸ್ವಯಂ ಪ್ರೇರಿತವಾಗಿ ಯಾವುದೇ ಅಪೇಕ್ಷೆ ಆ, ಯಾವುದೇ ಅನ್ನು ನಾವು ಬಯಸದೆ ಸ್ವಯಂ ಪ್ರೇರಿತವಾಗಿ ಇನ್ನೊಬ್ಬ ಜೀವ ಜೀವಕ್ಕೆ ಆ, ರಕ್ತವನ್ನು ಕೊಡುವುದರ ಮುಖಾಂತರ ಜೀವವನ್ನು ಉಳಿಸುವ ಒಂದು ಪುಣ್ಯದ ಕೆಲಸ ಅಂತ ನಾವು ಭಾವಿಸಿದ್ದೇವೆ. ಈ ರಕ್ತದಾನ ಶಿಬಿರ ಈಗ ನಾವು ಸುಮಾರು ತಾಲೂಕಿನಲ್ಲಿ ಸಾಕಷ್ಟು ಶಿಬಿರಗಳನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ನಮಗೆ ಯುವಶಕ್ತಿನೇ ಮೇನ್. ನಮಗೆ ರಕ್ತದಾನದ ಬಗ್ಗೆ ಮೇನ್ ಏನಂದ್ರೆ ನಮಗೆ ಯುವಶಕ್ತಿನೇ ನಮಗೆ ಮೇನ್ ಕಾರ್ಖಾನೆಗಳು. ಯಾಕಂದ್ರೆ ರಕ್ತವನ್ನು ಯಾರು ನಾವು ಎಲ್ಲಿ ತಯಾರು ಮಾಡುವಂಥ ಕಾರ್ಖಾನೆಗಳಿಲ್ಲ. ಇದನ್ನು ಸ್ವಯಂ ನಾವು ದೇಹದಲ್ಲೇ ಇರುವಂಥ ಕಾರ್ಖಾನೆನೇ ನಮಗೆ ಮೇನ್. ಅದಕ್ಕೆ ಇದಕ್ಕೆ ಆರೋಗ್ಯವಂತ ಯುವಕ ಶಕ್ತಿನೇ ನಮಗೆ ಮುಖ್ಯ ಮೇನ್, ಇದಕ್ಕೆ ಶಕ್ತಿ ತುಂಬುವುದು. ಸೊ ಇದಕ್ಕೆ ಆ ರಕ್ತದಾನ ಮಾಡುವುದರಿಂದ ನಿಮಗೆ ಯಾವುದೇ ಭಯ ಪಡಬಾರ್ದ್ರಿ. ಹಾಗೂ ಇದರಿಂದ ಯಾವುದೇ ನಿಮಗೆ ದೇಹಕ್ಕೆ ದುಷ್ಪರಿಣಾಮ ಅಂತೂ ಆಗೋದಿಲ್ಲ. ಇದು ನಿಮಗೆ ಆರೋಗ್ಯವನ್ನು ಕಾಪಾಡುತ್ತೆ. ಈ ಆ ರಕ್ತವನ್ನು ಯಾರು ಕೊಡ್ಬೋದು, ಯಾರು ಕೊಡಬಾರ್ದು ಅನ್ನೋದು ಒಂದು ಈ ಸಂದರ್ಭ ಬರುವುದರಲ್ಲಿ ರಕ್ತವನ್ನು ಪ್ರತಿಯೊಬ್ಬರು ಯುವಕ ಆಗಲಿ ಯುವತಿಯರಾಗಲಿ ಹದಿನೆಂಟರಿಂದ ಅರವತ್ತೈದು ವರ್ಷದ ಒಳಗಿನಿರುವಂಥ ಪ್ರತಿಯೊಬ್ಬರು ಇದನ್ನು ರಕ್ತದಾನವನ್ನು ಮಾಡಬಹುದು. ಇದಕ್ಕೆ ಯಾವುದೇ ಜಾತಿ ಭೇದ ಭಾವವನ್ನು ಇದರಲ್ಲಿ ಯಾವುದು ಪರಿಗಣಿಸಲಾಗುವುದಿಲ್ಲ. ಹಾಗೂ ಇದರದ ಹಿಮೋಗ್ಲೋಬಿನ್ ಪ್ರಮಾಣ ಹನ್ನೆರಡು ಪಾಯಿಂಟ್ ಐದರಿಂದ ಮೇಲಿರುವಂಥ ವ್ಯಕ್ತಿಗಳಿಗೆ.